ಮಾಡ್ಕೊಳ್ತೇನೆ. ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು, ಹಾಗೆಯೇ ಪ್ರಶಸ್ತಿ ಪ್ರದಾನ ಮಾಡಲು ಬಂದಿರತಕ್ಕಂಥ ಹೆಸರಾಂತ ಇತಿಹಾಸ ತಜ್ಞರು ಡಾಕ್ಟರ್ ಎಚ್ ಎಸ್ ರಾಘವೇಂದ್ರ ರಾವ್ರವರು, ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಬಂದಿರತಕ್ಕಂಥ ಹೆಸರಾಂತ ಚಲನಚಿತ್ರ ನಿರ್ದೇಶಕರಾದ ಮಾನ್ಯ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು, ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಮೋಹನ್ ರಾವ್ರವರು, ಎಲ್ಲರನ್ನೂ ಕೂಡ ವೇದಿಕೆಗೆ ಕರೆತರಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಮ್ಮ ಕನ್ನಡ ಜನಶಕ್ತಿ ಕೇಂದ್ರದ ಎಲ್ಲ ಪದಾಧಿಕಾರಿಗಳನ್ನು ವಿನಂತಿ ಮಾಡಿಕೊಳ್ತೇನೆ.
ನಿನ್ನಾಸೆಗೆಲ್ಲಿ ಕೊನೆಯಿದೆ? ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು, ಬಾನಿಗೊಂದು ಎಲ್ಲೆ ಎಲ್ಲಿದೆ? ನಿನ್ನಾಸೆಗೆಲ್ಲಿ ಕೊನೆಯಿದೆ? ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು.
ರಾಜ್ಕುಮಾರ್ ಅವ್ರ ಬಗ್ಗೆ ನಾವೇನು ಮಾತನಾಡುವಾಗಿಲ್ಲ. ಇಡೀ ರಾಜ್ಯ, ದೇಶ, ವಿದೇಶಗಳಲ್ಲೂ ಕೂಡ ಚಿರಪರಿಚಿತವಾಗಿರ್ತಕ್ಕಂಥವರು. ತಮ್ಮ ಘನತೆವೆತ್ತ ಪ್ರತಿಭೆಯಿಂದ, ಸಂಸ್ಕಾರದಿಂದ, ಸಂಸ್ಕೃತಿಯಿಂದ ಈ ನಾಡಿನ ಕೀರ್ತಿಯನ್ನು, ಕನ್ನಡದ ಬೆಳಗನ್ನು ಬೆಳಗಿರ್ತಕ್ಕಂಥವರು ಡಾಕ್ಟರ್ ರಾಜ್ಕುಮಾರ್ ಅವರು. ಯಾತಕ್ಕೆ ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಬರೀ ಕಲಾವಿದರು ಅಂತ ಅಲ್ಲ, ಅದನ್ನು ಮೀರಿದ ಸಾಮಾಜಿಕ ಚಿಂತನೆ, ಸಾಂಸ್ಕೃತಿಕ ಪ್ರಜ್ಞೆ. ಈ ಮಹನೀಯರು ಆಗಲೇ ಹೇಳ್ತಾ ಇದ್ರು ಸ್ವಾಗತ ಮಾಡುವಾಗ ಕುವೆಂಪು ಮತ್ತು ರಾಜ್ಕುಮಾರ್ ಬಗ್ಗೆ. ಈ ನಾಡಿನಲ್ಲಿ ನುಡಿದಂತೆ ನಡೆದವರು ಡಾಕ್ಟರ್ ರಾಜ್ಕುಮಾರ್ ಅವರು, ಬರದಂತೆ ಬದುಕಿದವರು ಮಹಾಕವಿ ಕುವೆಂಪು ಅವರು. ಅವರು ಯಾವ ರೀತಿ ಬರೆದ್ರೋ ಅದೇ ರೀತಿ ಬದುಕಿದ್ರು, ಇವ್ರು ಯಾವ ರೀತಿ ನಡೆದ್ರೋ ಅದೇ ರೀತಿ ಬದುಕಿದ್ರು. ಹೀಗೆ ಇವರಿಬ್ಬರ ನಡೆ ನುಡಿ ವಿಚಾರಗಳು ಒಂದೇ ಆಗಿತ್ತು. ಅವರು ಸಾಹಿತ್ಯ, ಇವರು ಸಾಂಸ್ಕೃತಿಕ. ಸ್ನೇಹಿತರೆ, ಎರಡು ಉದಾಹರಣೆ ಹೇಳೋದಾದರೆ, ಮಹಾಕವಿ ಕುವೆಂಪುರವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು ಒಬ್ಬ ಹುಡುಗಿಯನ್ನ ಪ್ರೀತಿಸಿರ್ತಾರೆ. ಆ ವಿಷಯವನ್ನು ಅವ್ರ ತಂದೆ ತಿಳಿಸಿದಾಗ ತಕ್ಷಣ ಅವ್ರು ಅವ್ರು ಹೇಳ್ತಾರೆ, ತೇಜಸ್ವಿ ಅವರು, ನಾನು ಓದಿರೋದು, ಅಣ್ಣ ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂತಾರೆ. ತಕ್ಷಣಕ್ಕೆ ಕುವೆಂಪುರವ್ರು ಏನೂ ಮಾತನಾಡಲ್ಲ. ಹಾಗಿದ್ರೆ ಆ ಹುಡುಗಿನ ಮದುವೆ ಆಗು ಅಂತಾರೆ. ಆ ಹುಡುಗಿ ಯಾರು, ಯಾವ ಜಾತಿ, ಯಾವ ಧರ್ಮ, ಏನು ಓದಿದಾಳೆ, ಸಂಬಳ ಎಷ್ಟು ತರ್ತಾಳೆ, ಆಸ್ತಿ ಎಷ್ಟು, ಏನು ಕೇಳಿಲ್ಲ, ಆ ಹುಡುಗಿನ ಮದುವೆ ಆಗು. ಆದರೆ ಮದುವೆ ನನ್ನ ರೀತಿಯಲ್ಲಿ ನಡಿಬೇಕು, ಅದು ಮಂತ್ರಮಾಂಗಲ್ಯವಾಗಿರಬೇಕು. ಮದುವೆ ಡಾಮ್ ಡೂಮ ನಡಿಬಾರ್ದು, ಅತ್ಯಂತ ಸರಳವಾಗಿ ನನ್ನ ಮನೆಯಲ್ಲೇ ನಡಿಬೇಕು, ಈ ಕುವೆಂಪು ಕವಿಶೈಲಿಯಲ್ಲಿ ನಡಿಬೇಕು ಅಂತೇಳಿ ಮದುವೆಗೆ ಬರೀ ಮೂವತ್ತೇ ಜನ ಕರೆದಿರ್ತಾರೆ. ಮಿಕ್ಕವ್ರು ಹೇಳ್ತಾರೆ, ನೀವು ಬಿಡುವಾದಾಗ ಈ ಕಡೆ ಬಂದಾಗ ವಧುವರರಿಗೆ ಆಶೀರ್ವಾದ ಮಾಡೋಗಿ ಅಂತ ಹೇಳ್ತಾರೆ. ಬರೀ ಮೂವತ್ತೇ ಜನ. ಇದು ಕುವೆಂಪು. ಡಾಕ್ಟರ್ ರಾಜ್ಕುಮಾರ್ ಅಷ್ಟೇ, ಅವರ ಸಂಬಂಧಿಕರು, ಅವರು ತುಂಬ ಬೇಕಾದವರು ಎಲ್ಲದ ಅಂಗಡಿಯನ್ನು ಪ್ರಾರಂಭ ಮಾಡಿರ್ತಾರೆ ಮೈಸೂರು ರಸ್ತೆಯಲ್ಲಿ, ವೈನ್ ಸ್ಟಾರ್ ಲಿಕ್ಕರ್ ಇದ್ದು.
ಅದಕ್ಕೆ ಇವ್ರು ಉದ್ಘಾಟನೆಗೆ ಹೋಗ್ಬೇಕಾಗಿತ್ತು. ಇವ್ರ ಹೆಸರು ಹೇಳ್ಬಿಟ್ಟಿರ್ತಾರೆ, ಮನೇಲಿ ಬರ್ಸ್ಬಿಟ್ಟಿರ್ತಾರೆ, ಬರ್ತಾರೆ ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅವ್ರ ಕೈಲಿ ಉದ್ಘಾಟನೆ ಮಾಡಿಸ್ತೀವಿ ಅಂತ. ಎಂಥ ಜ್ಞಾನ ಅಂದರೆ, ನಾವು ಹೇಳ್ತೀವಿ ರಾಜ್ಕುಮಾರ್ ಏನು ಓದಿಲ್ಲ ರೀ, ಮೂರನೇ ತರಗತಿ. ಆ ಜ್ಞಾನ ಇದೆಯಲ್ಲ ರಾಜ್ಕುಮಾರ್ಗೆ, ಪರಿಜ್ಞಾನ, ಪರಿಕಲ್ಪನೆ ಇದೆಯಲ್ಲ, ಹೇಳ್ತಾರೆ ನಾನು ಇದುವರೆಗೂ ನನ್ನ ತತ್ವ ಸಿದ್ಧಾಂತಗಳನ್ನು ಏನು ನಾನು ಪಾಲಿಸ್ಕೊ ಬಂದಿದ್ದೀನಿ, ಅದನ್ನ ಇವತ್ತು ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡುತ್ತೆ. ಅದು ಮಾಡೋಕ್ಕಾಗುತ್ತಾ ಪಾರ್ವತಿ? ಎಲ್ಲಾದರೂ ಉಂಟ? ನಾನು ಹೋಗಿ ಎಂಡದಂಗಡಿ ಉದ್ಘಾಟನೆ ಮಾಡಬೇಕಾ? ನನ್ನ ಅಭಿಮಾನಿಗಳು, ನನ್ನ ಜನ ಏನು ತಿಳ್ಕೊಂಡವರು, ನಾನು ಅವ್ರಿಗೆ ಏನು ಸಂದೇಶ ಕೊಡ್ತೀನಿ ಅಂತೇಳಿ ಅದರ ಆ ಎಂಡದ ಕಾರ್ಖಾನೆ ಉದ್ಘಾಟನೆಗೆ ಹೋಗುವುದೇ ಇಲ್ಲ ಇವರು. ಇದು ರಾಜ್ಕುಮಾರ್.
ಇದು ಐವತ್ತೇಳು ವರ್ಷಗಳ ಹಿಂದಿನ ಮಾತು. ಆಗ ನನಗೆ ಇಪ್ಪತ್ತೊಂದು ವರ್ಷ, ಬರಗೂರು ರಾಮಚಂದ್ರಪ್ಪನವ್ರಿಗೆ ಇಪ್ಪತ್ತೆರಡು ವರ್ಷ. ನಾನು ಮೊದಲು ಅವರನ್ನು ಭೇಟಿಯಾಗಿದ್ದು ಆವಾಗ ಕನ್ನಡ ಎಂ ಎ ತರಗತಿಯಲ್ಲಿ ನನ್ನ ಸಹಪಾಠಿಯಾಗಿ. ನಾನು ಮತ್ತು ನನ್ನ ಗೆಳೆಯರು ಅಷ್ಟೇನು ಜವಾಬ್ದಾರಿ ಇಲ್ಲದ ಹುಡುಗ ಬುದ್ಧಿಯ ಜನ, ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಓದ್ಕೊಂಡು ಕಾಲ ಕಳೀತಾ ಇದ್ವಿ. ಆದರೆ ಬರ್ಗೂರವರು ಮೂರುವರೆಗೆ ಕ್ಲಾಸಸ್ ಮುಗೀತು ಅಂದರೆ ಮೂರು ನಲವತ್ತಕ್ಕೆ ಕಾಣಿಸ್ತಾ ಇರಲಿಲ್ಲ. ಮತ್ತೆ ಮಾರನೇ ದಿನ ಕ್ಲಾಸ್ ಎಷ್ಟೊತ್ತಿದೆಯೋ ಅಷ್ಟೊತ್ತಿಗೆ ಬರೋರು, ಮತ್ತೆ ಪಾಠ ಕೇಳಿಕೊಂಡು ಮತ್ತೆ ಕಾಣೆಯಾಗ್ತಾ ಇದ್ರು. ಮಾತಿಗೆ ಹರಟೆಗೆ ಸಿಗ್ತಾ ಇದ್ದ ಮನುಷ್ಯ ಅಲ್ಲ. ಯಾಕೆ ಅಂತ ಆಮೇಲೆ ಗೊತ್ತಾಯಿತು ನನಗೆ ಯೋಚನೆ ಮಾಡಿದಾಗ ಮತ್ತು ಅವರ ಸಹವಾಸ ನಿಕಟವಾದಾಗ. ಅವರು ಹೊತ್ತ ಜವಾಬ್ದಾರಿಗಳು, ಪಟ್ಟ ಕಷ್ಟ, ಪಡೆದುಕೊಂಡ ವಿದ್ಯಾರ್ಥಿಗಳ ಬಗ್ಗೆ ಅವರಿಗಿದ್ದಂಥ ಪ್ರೀತಿ, ಹಳ್ಳಿಯಾದ ಬರಗೂರನ್ನ ಬೆಂಗಳೂರನ್ನ ಒಟ್ಟಿಗೆ ಕಟ್ಟಬೇಕು ಅಂತ, ಒಟ್ಟಿಗೆ ತರಬೇಕು ಅಂತ ಆಗಿನಿಂದ ಈಗಿನವರೆಗೆ ಅವರಿಗಿರುವಂತಹ ಹಂಬಲ, ಅಷ್ಟೇ ಅಲ್ಲ, ತಮ್ಮ ಇನ್ನೊ ಇನ್ನೊಂದು ಪ್ರೀತಿಯಾದ ಚಲನಚಿತ್ರದ ಬಗೆಗಳನ್ನು, ತಾಂತ್ರಿಕತೆಯನ್ನು ಕಲಿಬೇಕು ಅಂತ ಅವ್ರಿಗಿದ್ದ ಆಸೆ ಪಾಠ ಮುಗಿತಿದ್ದಾಗೇನೆ ಒಂದಲ್ಲ ಮತ್ತೊಂದಲ್ಲ ಇನ್ನೊಂದು ಕೆಲಸಕ್ಕೆ ಹೋಗುವಾಗ ಮಾಡ್ತಾ ಇತ್ತು. ಈ ಒಂದು ದುಡಿಮೆ ಇದೆಯಲ್ಲ, ಈ ಒಂದು ನಿಷ್ಠೆ ಇದೆಯಲ್ಲ, ಅದು ಅವತ್ತಿನಿಂದ ಇವತ್ತಿನವರೆಗೆ ಅವ್ರ ಜೊತೆಲಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಪ್ರಶಸ್ತಿಯನ್ನು ಕೊಟ್ಟವರಿಗೆ ಕೃತಜ್ಞತೆಗಳನ್ನು ಹೇಳುವ ಸಮಾರಂಭ ಇದು. ನಾಲ್ಕು ಮಾತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳುವ ಸಮಾರಂಭ ಇದು. ಆದರೆ ಒಂದೇನೆಂದರೆ, ಈ ಕನ್ನಡ ಜನಶಕ್ತಿ ಕೇಂದ್ರ ಇದೆಯಲ್ಲ, ಸಿ ಕೆ ರಾಮೇಗೌಡರ ನೇತೃತ್ವದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂಥ ಒಂದು ಸಂಸ್ಥೆ ಅದು. ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಖಂಡಿತ ಹೇಳ್ತಾ ಇಲ್ಲ ಅದನ್ನು. ಇವರ ಸಂಸ್ಥೆಯ ಮೂರನೇ ಪ್ರಶಸ್ತಿ ನನಗೆ ಬಂದಿರೋದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ಪ್ರಶಸ್ತಿ ಬಂತು, ಶಾಂತವೇರಿ ಗೋಪಾಲಗೌಡರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಬಂತು ಇವರ ಸಂಸ್ಥೆಯಿಂದ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನ ಪ್ರಶಸ್ತಿ ಬರ್ತಿದೆ. ಮೂರೂ ಸಹ ನನಗೆ ಪ್ರಿಯವಾದವು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರಶಸ್ತಿ ಇದೆಯಲ್ಲ, ನನಗೆ ಬಹುಶಃ ನನಗೆ ಈಗಾಗಲೇ ಪಂಪ ಪ್ರಶಸ್ತಿ ಸಿಕ್ಕಿದೆ, ಪಂಪನ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನೃಪತುಂಗ ಪ್ರಶಸ್ತಿ ಸಿಕ್ಕಿದೆ, ಅದರ ಬಗ್ಗೆ ಅಪಾರವಾದ ಗೌರವ ಇದೆ. ಅದಕ್ಕೆ ಲಕ್ಷಗಳೇ ಹಣ ಕೊಡ್ತಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನ ಈ ಪ್ರಶಸ್ತಿ ನನ್ನ ಹೃದಯದ ಪ್ರಶಸ್ತಿ ಇದು. ಏಕೆಂದರೆ ಇದನ್ನು ಹಣದ ಮೌಲ್ಯದಿಂದ ಅಳೆಯೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಮೊದಲೇ ಹೇಳಬೇಕು ಅಂತ ಅನಿಸುತ್ತೆ ನನಗೆ. ಆಮೇಲೆ ಇಷ್ಟು ಜನ ಬಂದಿರೋದಿದೆಯಲ್ಲ, ಬರೀ ನನ್ನನ್ನು ನನ್ನ ಪ್ರೀತಿಗಾಗಿ ಬಂದಿದ್ದಾರೆ ಅಂತಲ್ಲ, ಅಲ್ಲೊಂದು ಶಕ್ತಿ ಇದೆ. ರಾಜ್ಕುಮಾರ್ ಅನ್ನೋದು ಒಂದು ಶಕ್ತಿ ಅದು. ಸೊ ರಾಜ್ಕುಮಾರ್ ಹೆಸರಿದೆಯಲ್ಲ, ಆ ಕಾರಣದಿಂದ ನನ್ನ ಗೌರವನೂ ಸ್ವಲ್ಪ ಹೆಚ್ಚಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ ಅವರ ಜೊತೆ ಜೊತೆಯಲ್ಲಿಯೇ. ಆಮೇಲೆ ನಮ್ಮ ರಾಘವೇಂದ್ರ ರಾವ್ ಅವರ ಭಾಷಣವನ್ನು ಕೇಳಿದ್ದಾದ ಮೇಲೆ ಬಹುಶಃ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಹುಶಃ ನಾನು ಮಾತಾಡಬಹುದಾದಂತಹ ಮಾತುಗಳನ್ನು ಕಡಿಮೆ ಮಾಡಬೇಕು ಅಂತ ಅನ್ನಿಸ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಹೀಗೆ ನನ್ನನ್ನು ವಿಶ್ಲೇಷಣೆ ಮಾಡಿ ಮಾತಾಡಿದ ಕನ್ನಡ ಸಾಹಿತ್ಯ ಕ್ಷೇತ್ರದ ಮೊದಲ ವ್ಯಕ್ತಿ ಅವರು. ಇದು ಉತ್ಪ್ರೇಕ್ಷೆ ಅಲ್ಲ ಇದು. ಯಾಕೆಂದರೆ ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಿರ್ತೇನೆ, ನಮ್ಮ ಸಾಂಸ್ಕೃತಿಕ ರಾಜಕೀಯ ಇದೆಯಲ್ಲ, ವಿಧಾನಸೌಧದ ರಾಜಕೀಯಕ್ಕಿಂತ ದೊಡ್ಡದಾಗಿರುತ್ತೆ ಅಂತ. ಅಂತಹ ಸಾಂಸ್ಕೃತಿಕ ರಾಜಕೀಯದ ನಡುವೆ ಬೆಳೆದು ಬಂದಂತಹ ತನ್ನದೇ ಆದಂಥ ಶಕ್ತಿಯನ್ನು ಸ್ಥಾಪಿಸಿದ ಮಹಾನ್ ಚೇತನ ಡಾಕ್ಟರ್ ರಾಜ್ಕುಮಾರ್ ಅವರು. ಇಷ್ಟನ್ನೇ ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡದೆ ಹೋದರೆ ನಾನು ಭಾಷಣ ಮಾಡಿದಾಗ ಅನ್ಸೋದೇ ಇಲ್ಲ. ಏಕೆಂದರೆ ನನಗೆ ಸಮಾಧಾನದಿಂದ ಹೋಗಬೇಕು ಅಂತ ಅನ್ಸಲ್ಲ. ಅವರ ಹೆಸರಿನ ಪ್ರಶಸ್ತಿ ಇದು. ಡಾಕ್ಟರ್ ರಾಜ್ಕುಮಾರ್ ಯಾಕೆ ಮುಖ್ಯ?
ನೋಡಿ, ಎರಡು ವಿಷಯ ಇದೆ. ಕನ್ನಡ ಪರವಾದಂಥ ಹಾಡನ್ನು ರಾಜ್ಕುಮಾರ್ ಹೇಳಿದನೇ ಹೊಂದೋದು ಕನ್ನಡ ಚಿತ್ರರಂಗದಲ್ಲಿ. ತಕ್ಷಣ ನೀವು ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಅನ್ನೋದು ಬೇರೆ ಯಾರು ಹೇಳಿದರೂ ನಿಜ ಅಂತಲೇ ಅಂದ್ಕೊಳ್ಳಲ್ಲ ಅಂತ ಸ್ಥಿತಿಲಿದ್ದೀವಿ ನಾವು. ಹೌದಪ್ಪ, ಇವ್ರು ಹೇಳಿದರೆ ಅದು ನಿಜ, ಯಾಕೆಂದರೆ ಅವ್ರ ಒಳಗಡೆಯಿಂದ ಬರುತ್ತೆ ಅಂತ. ಡಾಕ್ಟ್ರೇಟ್ ಇದೆಯಲ್ಲ, ನಮ್ಮ ಡಾಕ್ಟ್ರ್ ಬರಗೂರು ರಾಮಚಂದ್ರಪ್ಪ ಅನ್ಬೋದು, ಇನ್ನೊಬ್ಬರು ಡಾಕ್ಟ್ರು ಶಿವರುದ್ರಪ್ಪ ಇತ್ಯಾದಿ ಏನಾನ ಕರೀರಿ, ರಾಜ್ಕುಮಾರ್ಗೆ ಡಾಕ್ಟ್ರ್ ಅಂದಾಗ ಮಾತ್ರ ಯಾಕೆ ಬಹಳ ಚೆನ್ನಾಗಿ ಹೊಂದುತ್ತೆ ಸಿನಿಮಾ ಕ್ಷೇತ್ರದಲ್ಲಿ ಅಂದರೆ ಇದು ಸುಮ್ಮ ಸುಮ್ಮನೆ ಬಂದಿದ್ದಲ್ಲ ಅಂತ. ಹೀಗೆ ಒಂದು ಇಡೀ ಕರ್ನಾಟಕದ ಸಮುದಾಯ ಇದೆಯಲ್ಲ, ಅದು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಹೀಗೆ ತನ್ನ ಅಂತರಂಗದಲ್ಲಿ ಗೌರವಿಸ್ತಾ ಬಂದಂತಹ ಒಂದು ವಿಶೇಷ ಇದೆಯಲ್ಲ. ರೀ ಪುಸ್ತಕ ಆಮೇಲೆ ಕೊಡ್ರಿ, ಇರ್ತಾರೆ ಚಿನ್ನೇಗೌಡರು ಇರ್ತಾರೆ, ಎಲ್ಲೂ ಹೋಗಲ್ಲ ಅವ್ರು. ನನ್ನ ಮಾತು ಕೇಳಲಿ ಚಿನ್ನೇಗೌಡರು, ಏಕೆಂದರೆ ನನ್ನ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸ ಇರುವಂಥವ್ರು ಚಿನ್ನೇಗೌಡರು. ಅದರಿಂದ ಪುಸ್ತಕ ಆಮೇಲೆ ಓದ್ತಾರೆ, ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿ, ಪರವಾಗಿಲ್ಲ. ಸೊ ಅಂದರೆ ರಾಜ್ಕುಮಾರ್ ಅವರ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳದೇ ಇರೋಕೆ ಆಗಲ್ಲ ನಮಗೆ. ಬರೀ ರಾಜ್ಕುಮಾರ್ ಅನ್ನೋದೇ ಇಲ್ಲ ನಾವು ನೋಡಿ, ನೀವು ಎಷ್ಟೋ ಜನಕ್ಕೆ ಡಾಕ್ಟ್ರೇಟ್ ಬಂದಿರುತ್ತೆ, ಆದರೆ ನಾವು ಡಾಕ್ಟ್ರ್ ಅನ್ನೋದು ಅವ್ರಿಗೆ ಸೇರಿಸಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ ಅವರಿಗೆ. ಹಾಗೇನೆ ಯಾವಾಗಲೂ ರಾಜ್ಕುಮಾರ್ ಅನ್ನೋ ಹೆಸರಿನ ಜೊತೆ ಇಷ್ಟೆಲ್ಲ ಹೊಂದ್ಕೊಳ್ಬೇಕಾದ್ರೆ ಏನು ಕಾರಣ ಅಂದರೆ ಅದು ಸಹಜವಾದದ್ದು, ಸ್ವಾಭಾವಿಕವಾದದ್ದು, ಅವ್ರಿಗೆ ಸಲ್ಲಬೇಕಾದದ್ದು ಅಂತ ಜನ ತನಗೆ ತಾನೇ ಒಪ್ಕೊಂಡ್ಬಿಟ್ಟಿದ್ದಾರೆ ಈ ಕರ್ನಾಟಕದ ಒಳಗಡೆ. ಅದು ಅವರಿಗೆ ಸಂದಂಥ ಗೌರವ. ಡಾಕ್ಟರ್ ರಾಜ್ಕುಮಾರ್ ಅವರ ಮಹತ್ವ ಏನು ಅಂದರೆ ನನಗನ್ಸೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಜನರಿಗೆ ಕೊಟ್ಟಿದ್ದೇನು ಅಂತ ಪುಸ್ತಕದಲ್ಲಿದೆ, ಅದು ಅಲ್ಲಿ ಅನೇಕ ವಿವರಗಳಿದೆ, ಅದನ್ನು ಓದ್ಕೊಳ್ಬೋದು ನೀವು. ಈ ಕೆಲವರು ಇರ್ತಾರೆ ಏನು ಕೊಟ್ಟರು ಅಂತ ಕೇಳೋಕೆ, ಯಾಕೆಂದರೆ ಇವರೇನು ಕೊಟ್ಟಿರೋದಿಲ್ವಲ್ಲ, ಸೊ ಏನು ಕೊಟ್ಟರು ಅಂತ ಕೇಳೋದಿದೆಯಲ್ಲ. ವಿಶೇಷವಾಗಿ ಒಬ್ಬ ಕಲಾವಿದ ಕೊಡಬೇಕಾದದ್ದು ಏನು ಅಂತಂದರೆ, ಯಾರು ನೋಡುಗರು ಇರ್ತಾರೆ, ಒಬ್ಬ ಚಲನಚಿತ್ರ ಕಲಾವಿದ ಇದ್ದರೆ ಅವ್ರಿಗೊಂದು ಆನಂದ ಕೊಡಬೇಕು, ಅವ್ರಿಗೊಂದು ಸದಭಿರುಚಿಯನ್ನು ಬೆಳೆಸಬೇಕು, ಅವರಲ್ಲಿ ಕೆಲವು ಮೌಲ್ಯಗಳನ್ನು ಹುಟ್ಟಾಕಬೇಕು. ಅವರು ಒಬ್ಬ ಲೇಖಕನೂ ಅದೇ ಮಾಡಬೇಕಾಗಿರೋದು. ಓದುಗನಿಗೆ ಅವನ ಒಳಗಡೆ ಒಂದು ಮಾನವೀಯತೆ ಬರುವಂಥ ಒಂದು ಕೃತಿಯನ್ನು ಬರೀಬೇಕು. ಒಬ್ಬ ಲೇಖಕ ಆಯ್ತಪ್ಪ ನೀನು ಬರಿತಾ ಇದೆಯಲ್ಲ, ನೀನು ಕನ್ನಡ ಪುಸ್ತಕೋದ್ಯಮಕ್ಕೆ ಏನೇ ಮಾಡಿದೆ, ಪ್ರಿಂಟಿಂಗ್ ಪ್ರೆಸ್ ಯಾಕೆ ಇಡಲಿಲ್ಲ ಅಂತ ಕೇಳಿದರೆ ಹೆಂಗಿರುತ್ತೆ? ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ನೀವು ಸ್ಟುಡಿಯೋ ಯಾಕೆ ಕಟ್ಟಲಿಲ್ಲ ಅಂದರೆ, ಸ್ಟುಡಿಯೋ ಕಟ್ಟೋದು ರಾಜ್ಕುಮಾರ್ ಅವ್ರ ಕೆಲಸ ಅಲ್ಲ, ಅದು ಉದ್ಯಮಿಗಳ ಕೆಲಸ ಅದು. ಆದರೆ ಡಾಕ್ಟರ್ ರಾಜ್ಕುಮಾರ್ ಜನಗಳಿಗೇನು ಮಾಡಿಲ್ವಾ ಅಂತ ಕೇಳಿದರೆ, ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ಡಾಕ್ಟರ್ ರಾಜ್ಕುಮಾರ್ ಕೊಟ್ಟಿರುವ ಕೊಡುಗೆ ಇದೆಯಲ್ಲ, ಅದನ್ನು ಯಾರೂ ಮೀರ್ಸೋಕ್ಕೆ ಸಾಧ್ಯ ಇಲ್ಲ.
ಮೊದಲನೇ ಅಂಶ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಾಯಕರಾಗಿ ಬೇಡ್ರ ಕಣ್ಣಪ್ಪ ಮುಖಾಂತರವಾಗಿ ಚಿತ್ರರಂಗವನ್ನು ಪ್ರವೇಶ ಮಾಡೋದಕ್ಕೆ ಮುಂಚೆ ಕನ್ನಡ ವಾಕ್ಚಿತ್ರಕ್ಕೆ ಇಪ್ಪತ್ತು ವರ್ಷಗಳಾಗಿದ್ದು, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರ ಸತಿ ಸುಲೋಚನದಿಂದ ಇಪ್ಪತ್ತು ವರ್ಷ ಆಗಿತ್ತು ಇವರು ಬರೋದಕ್ಕಿಂತ ಮುಂಚೆ. ಆ ಇಪ್ಪತ್ತು ವರ್ಷದ ಒಳಗಡೆ ಕನ್ನಡ ಚಿತ್ರಗಳು ಬಂದದ್ದು ಎಪ್ಪತ್ತನ್ನೂ ಮೀರಿರಲಿಲ್ಲ. ಬಹುಶಃ ಅರವತ್ನಾಲ್ಕು ಅರವತ್ತೈದು ಇಷ್ಟು, ಆದರೆ ಎಪ್ಪತ್ತನ್ನು ಮೀರಿರಲಿಲ್ಲ. ರಾಜ್ಕುಮಾರ್ ಅವರು ಐವತ್ನಾಲ್ಕರಲ್ಲಿ ಬಂದ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಗೆ ರಾಜ್ಕುಮಾರ್ ಒಬ್ಬರೇ ನೂರು ಚಿತ್ರಗಳಲ್ಲಿ ಅಭಿನಯಿಸಿದರು. ಅದರ ಜೊತೆಗೆ ನೂರಾರು ಕನ್ನಡ ಚಲನಚಿತ್ರ ಬಂದು. ಯಾಕೆ ಬಂದು ಹಾಗಾದರೆ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಆಗಮನ ಇದೆಯಲ್ಲ, ಕನ್ನಡದ ಜನ ಇದ್ದಾರಲ್ಲ, ಅವರು ಒಬ್ಬ ಪ್ರತಿಭಾವಂತ ಅಷ್ಟೇ ಅಲ್ಲ, ಒಬ್ಬ ಸರಿಯಾದ ಒಬ್ಬ ನಾಯಕರನ್ನು ಹುಡುಕ್ತಾ ಇದ್ರು. ಕನ್ನಡ ಸಿನಿಮಾಗಳ ಮುಖಾಂತರವಾಗಿ ನಮ್ಮನ್ನು ಪ್ರತಿನಿಧಿಸುವ ಒಬ್ಬ ನಾಯಕ ಯಾರಿದ್ದಾರೆ ಅಂತ ಹುಡುಕ್ತಾ ಇದ್ರು. ಆಗ ಬಂದದ್ದೇನೆ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಬಂದ ಮೇಲೆ ಕನ್ನಡ ಚಿತ್ರಮಂದ್ ಚಿತ್ರಮಂದಿರಗಳಿಗೆ ಕನ್ನಡ ಜನ ಬರೋಕ್ಕೆ ಹೆಚ್ಚು ಬರೋಕ್ಕೆ ಶುರುವಾದರು, ಚಿತ್ರಗಳು ಹೆಚ್ಚು ತಯಾರಾಗಕ್ಕೆ ಶುರುವಾದವು. ಇದೇನು ಡಾಕ್ಟರ್ ರಾಜ್ಕುಮಾರ್ ಹೇಳಿ ಮಾಡಿಸಿದ್ದಲ್ಲ, ಆದರೆ ಜನ ತನಗೆ ತಾನೇ ಚಿತ್ರಮಂದಿರಕ್ಕೆ ಬಂದರು. ಜನ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ತಾರೆ ಅಂದರೆ ಉದ್ಯಮಕ್ಕೆ ಅನುಕೂಲ ಅಲ್ವಾ? ರಾಜ್ಕುಮಾರ್ ಒಬ್ಬರೇ ಸಾವಿರದ ಒಂಬೈನೂರ ಅರವತ್ತೆಂಟರ ಒಳಗಡೆ ಹದಿನಾಲ್ಕು ವರ್ಷದ ಒಳಗಡೆ ಅವರು ನೂರು ಸಿನಿಮಾಗಳನ್ನು ಪೂರೈಸಿದ್ರು ಅಂದರೆ ಅದು ಅವರ ದೊಡ್ಡ ಸಾಧನೆ ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ಸಾಧನೆನೂ ಹೌದು. ಅದರ ಜೊತೆಗೆ ನೂರಾರು ಚಲನಚಿತ್ರ ಬಂದಿದ್ವು. ಹೀಗೆ ಕನ್ನಡ ಚಿತ್ರರಂಗ ಇದೆಯಲ್ಲ, ಅದರ ಅಭಿವೃದ್ಧಿಗೆ, ಅದರ ಬೆಳವಣಿಗೆಗೆ, ಅದರ ಉಳಿವಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರವೇಶ ಇದೆಯಲ್ಲ ಕಾರಣವಾಯಿತು ಅನ್ನೋದು ಬಹಳ ಮುಖ್ಯವಾದದ್ದು.